ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಸಹಾಯ ಸದಾ ಇರಲಿ. ದೇಶದ ರಾಜಧಾನಿ ದೆಹಲಿ. ದೆಹಲಿಗೆ ಇವತ್ತು ಹೊಸ ಮುಖ್ಯಮಂತ್ರಿ, ಮೊದಲ ಮಹಿಳಾ ಮುಖ್ಯಮಂತ್ರಿ ಏನಲ್ಲ ಅವರು, ದೆಹಲಿಯ ಮೂರನೇ ಮಹಿಳಾ ಮುಖ್ಯಮಂತ್ರಿ ಅವರು ರೇಖಾ ಗುಪ್ತಾ. ಅವರು ಇವತ್ತು ರಾಮಲೀಲಾ ಮೈದಾನದಲ್ಲಿ ನಡೆಯುವಂತಹ ಬಹಿರಂಗ ಕಾರ್ಯಕ್ರಮದಲ್ಲಿ you see that ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಸುಮಾರು 50,000ಕ್ಕೂ ಹೆಚ್ಚು ಜನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋ ಸಾಧ್ಯತೆ ಇದೆ. ಹಾಗೆಯೇ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಸೊ ಒಟ್ಟಾರೆಯಾಗಿ ಈ ಒಂದು ರಾಜಕೀಯ ಬೆಳವಣಿಗೆಯಿಂದಾಗಿ ದೆಹಲಿ ರಾಜಕಾರಣದಲ್ಲಿ ಮಾತ್ರ ಅಲ್ಲ, ಈ ದೇಶದ ರಾಜಕಾರಣದಲ್ಲಿ ಒಂದು ಯುಗ ಮುಗಿದಂತಾಗಿದೆ. ಸೊ ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ. ಅದು ಬೇರೆ ಯಾರೂ ಅಲ್ಲ, ಅರವಿಂದ್ ಕೇಜ್ರಿವಾಲ್. ಕೇಜ್ರಿವಾಲ್ ಸೋತದ್ದೆಲ್ಲಿ? ಕೇಜ್ರಿವಾಲ್ ತಮ್ಮ ಗೋರಿಯನ್ನೇ ತಾವು ತೋಡಿಕೊಂಡ್ರೆ ಅವರ ವೈಫಲ್ಯದ ಕಾರಣಗಳು ಯಾವುವು? ಇವೆಲ್ಲ ವಿಚಾರದ ಬಗ್ಗೆ ನಾವು ಇವತ್ತು ಮಾತನಾಡೋಣ. ಸೊ ಇಡೀ ದೇಶದ ಜನರಿಗೆ ಹೊಸ ರಾಜಕಾರಣದ ಕನಸನ್ನು ತುಂಬಿದ್ದವರು ಅರವಿಂದ್ ಕೇಜ್ರಿವಾಲ್. ಅವರು ನಮಗೆಲ್ಲ ಗೊತ್ತಿದೆ, ಲೋಕಪಾಲ್ ಏನು ಹೋರಾಟದ ಮೂಲಕ, ಭ್ರಷ್ಟಾಚಾರದ ವಿರುದ್ಧ ಹೋರಾಟದ ಮೂಲಕ ಸೊ ರಾಜಕೀಯವಾಗಿ ಮುಂದೆ ಬಂದವರು. ಅವರು ಯಾರ ಜೊತೆ ಇದ್ದರು, ಏನಿದ್ರು ಅದರೆಲ್ಲ ಈಗ ಹೇಳುವ ಅಗತ್ಯ ಇಲ್ಲ. ಆದರೆ ಸೊ ಇಡೀ ಆ ಹೋರಾಟ ಏನಿತ್ತು, ಲೋಕಪಾಲ್ ಮಸೂದೆ, ಇನ್ನೊಂದು ಹೋರಾಟಗಳು, ಆ ಹೋರಾಟದ ಹಿಂದೆ ಸಂಘ ಪರಿವಾರ ಮತ್ತು BJP ಇತ್ತು ಅಂತ. ಹಾಗಾಗಿ ಒಂದು ರೀತಿಯಲ್ಲಿ ಸಂಘ ಪರಿವಾರದ ಗರಡಿಯಿಂದಲೇ ಎದ್ದು ಬಂದವರು ಅರವಿಂದ್ ಕೇಜ್ರಿವಾಲ್. ಆ ಸಂದರ್ಭದಲ್ಲಿ ಅವರದ್ದು ಒಂದು ಇಮೇಜ್ ಸೃಷ್ಟಿಯಾಗಿತ್ತು.
ಈ ದೇಶದಲ್ಲಿ ಈ ಇಮೇಜ್ ಬಹಳ ಕೆಲಸ ಮಾಡುತ್ತೆ. ಒಬ್ಬ ವ್ಯಕ್ತಿ ಹೇಗಿದ್ದಾನೆ ಎನ್ನುವುದಕ್ಕಿಂತ ಒಬ್ಬ ವ್ಯಕ್ತಿ ಹೇಗಿದ್ದಾನೆ ಅಂತ ಜನ ಸ್ವೀಕಾರ ಮಾಡ್ತಾರಲ್ಲ, ಅದು ಇಮೇಜ್. ಇಮೇಜಿಗೂ ವ್ಯಕ್ತಿಗೂ ವ್ಯತ್ಯಾಸ ಇರುತ್ತೆ. ಅದು ಹೇಗೆ ಅಂತಂದರೆ, ಒಬ್ಬ ನಟನಿಗೂ ಅವನ ಪಾತ್ರಕ್ಕೂ ಇರುವಂತಹ ವ್ಯತ್ಯಾಸ. ನಟನ ಬದುಕು ಬೇರೆ ಆಗಿರುತ್ತೆ, ಅವನ ಪಾತ್ರ ಬೇರೆ ಆಗಿರುತ್ತೆ. ಆದರೆ ಜನ ಪಾತ್ರದ ಮೂಲಕ ನಟನನ್ನು ಗುರುತಿಸ್ತಾ ಹೋಗ್ತಾರೆ. ಸೊ ನಟನೆಯಲ್ಲಿ ಅವನು ಶೂರನು ವೀರನು ಆಗಿದ್ದರೆ ಅವನು ಬದುಕಿನಲ್ಲಿ ಹಾಗೇ ಇದ್ದಾನೆ ಅಂತ ನಂಬ್ಕೋತಾರೆ. That is called an image. ಹಾಗೆ ಅರವಿಂದ್ ಕೇಜ್ರಿವಾಲ್ ಅಂಥ ಒಂದು ಇಮೇಜನ್ನು ಬೆಳೆಸಿಕೊಂಡವರು. ಆಮ್ ಆದ್ಮಿ ಪಕ್ಷ ಅಂದ ತಕ್ಷಣ ಅದು ಸಾಮಾನ್ಯ ಜನರ ಪಕ್ಷ ಅಂತ ಅನ್ನಿಸುವುದಕ್ಕೆ ಈ ದೇಶದಲ್ಲಿ ಪ್ರಾರಂಭ ಆಯಿತು. ಅದಕ್ಕೆ ಪೂರಕವಾಗಿ ಕೇಜ್ರಿವಾಲ್ ಕೆಲವು ಕೆಲಸವನ್ನು ಮಾಡಿದರು. ಪರಂಪರಾಗತ ರಾಜಕೀಯ ಪಕ್ಷಕ್ಕಿಂತ ಭಿನ್ನವಾಗಿ ಯೋಚಿಸ್ತಾ ಭಿನ್ನವಾದ ಕಾರ್ಯಕ್ರಮವನ್ನು ಈ ದೇಶದಲ್ಲಿ ಕೊಟ್ಟವರು ಆಮ್ ಆದ್ಮಿ ಪಕ್ಷದ ನಾಯಕ ಕೇಜ್ರಿವಾಲ್. ಸೊ ಅವರು ಶಿಕ್ಷಣಕ್ಕೆ ಕೊಟ್ಟ ಮಹತ್ವ ದೆಹಲಿಯಲ್ಲಿ, ಆರೋಗ್ಯಕ್ಕೆ ಕೊಟ್ಟ ಮಹತ್ವ, ಜನರಿಗೆ ಉಚಿತ ವಿದ್ಯುತ್ತನ್ನು ಕೊಟ್ಟಂಥ, ಈ ಎಲ್ಲ ಕಾರಣಗಳಿಗಾಗಿ ಒಂದು ವಿಭಿನ್ನವಾದ ರಾಜಕೀಯ ಸಂಸ್ಕೃತಿಯನ್ನು ಅವರು ಹುಟ್ಟಾಕ್ತಿದ್ದಾರೆ ಅಂತ ಈ ದೇಶದ ಜನ ನಂಬಿದರು. ಸಾಮಾನ್ಯ ಜನರಿಗೆ ಆರೋಗ್ಯ ಸೌಲಭ್ಯವನ್ನು ಒದಗಿಸುವುದಕ್ಕಾಗಿ ಅವರು ಆಸ್ಪತ್ರೆಗಳನ್ನು ತೆರೆದರು. ಸರ್ಕಾರಿ ಶಾಲೆಗಳು ಏನಿವೆ, ಸರ್ಕಾರಿ ಶಾಲೆಗಳನ್ನು ಜನ ತಿರಸ್ಕರಿಸುತ್ತಾ ಆ ಕಡೆಗೆ ಹೆಜ್ಜೆ ಹಾಕದಿರುವ ಕಾಲಘಟ್ಟದಲ್ಲಿ ಸರ್ಕಾರಿ ಶಾಲೆಗಳು ಕೂಡ ಖಾಸಗಿ ಶಾಲೆಗಳ ಜೊತೆ ಹೋರಾಟ ನಡೆಸಬಲ್ಲವರು ಅನ್ನುವ ವಾತಾವರಣವನ್ನು ಸೃಷ್ಟಿಸಿದರು. ದೆಹಲಿಯಲ್ಲಿದ್ದ ಬಹುತೇಕ ಸರ್ಕಾರಿ ಶಾಲೆಗಳು ಅತ್ಯುತ್ತಮ ಶಾಲೆಗಳಾಗಿ ಪರಿವರ್ತನೆಗೊಂಡವು. ಈ ಯಾವ ವಿಚಾರದಲ್ಲೂ ಕೂಡ ಭಿನ್ನಾಭಿಪ್ರಾಯ ಇರಬೇಕಾಗಿಲ್ಲ. ಆದರೆ ಇದೆಲ್ಲದರ ನಡುವೆ ಕೇಜ್ರಿವಾಲ್ ಸೋತದ್ದೆಲ್ಲಿ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಸೊ ಅವರ, ನಾನು ಹೇಳುವುದು ಒಂದು ಕೇಜ್ರಿವಾಲ್ ಯುಗ ಮುಗೀತೇನೋ ಅಂತ, ಅದು ಮತ್ತೆ ಪುನರುಜ್ಜೀವನಗೊಳ್ಳುತ್ತೆ ಅನ್ನುವ ನಂಬಿಕೆ ನನಗಿಲ್ಲ. ಸೊ ಅದಕ್ಕೆ ನಾವು ಹಲವು ರೀತಿ ಅದನ್ನು ವಿಶ್ಲೇಷಣೆ ಮಾಡ್ಬೋದು. ಅವರ ಸೋಲಿಗೆ, ಅವರ ಪತನಕ್ಕೆ ಅಂದ್ಕೊಳ್ಳಿ, BJPಯನ್ನು ನಾವು ದೂಷಿಸ್ಬೋದು, ಅನುಮಾನ ಬೇಕಾಗಿಲ್ಲ. BJP did everything to finish Kejriwal. So ಹಾಗಾಗಿ ಯು ಸಿ that ಅಬಕಾರಿ ನೀತಿಯಿಂದ ಪ್ರಾರಂಭವಾಗಿ ಅವರ ಮೇಲೆ ಸತತವಾಗಿ ದಾಳಿ ನಡೆಸ್ತಾ, ಅವರನ್ನು ಜೈಲಿಗೆ ಕಳಿಸ್ತಾ, ಸತತ ಆ ಬಗ್ಗೆನೇ ಚರ್ಚೆ ಮಾಧ್ಯಮಗಳು ನೋಡ್ತಾ ನೋಡ್ತಾ ಈ ಕೇಜ್ರಿವಾಲ್ ಇಮೇಜೇ ನಾಶ ಆಗೋಯ್ತು. ಆ ಮನುಷ್ಯ ಮಹಾನ್ ಭ್ರಷ್ಟ, ದುಷ್ಟ, ಅಯೋಗ್ಯ ಅನ್ನುವ ವಾತಾವರಣವನ್ನು ಮಾಧ್ಯಮದ ಮೂಲಕ ಸೃಷ್ಟಿ ಮಾಡಲಾಯಿತು. ಅದು ನಿಜ ಅಥವಾ ಸುಳ್ಳು ಅನ್ನೋ ಪ್ರಶ್ನೆಗೆ ಹೋಗ್ತಾ ಇಲ್ಲ. ಅಂದರೆ ಡಿಮಾಲಿಷಿಂಗ್, ಡಿಮಾಲಿಷಿಂಗ್ ಕೇಜ್ರಿವಾಲ್, ಆ ಕೆಲಸವನ್ನು BJP ಮಾಡಿತು. ಆದರೆ ಕೇಜ್ರಿವಾಲ್ ಕೂಡ ಅವರದ್ದು ತಪ್ಪಿದೆ ಇದರಲ್ಲಿ. ಅವರ ಇಡೀ ರಾಜಕಾರಣದಲ್ಲಿ ಸೈದ್ಧಾಂತಿಕ ನಿಲುಮೆ ಏನಿದೆ ಅದು ಅವರಲ್ಲಿ ಸ್ಪಷ್ಟವಾಗಿರಲಿಲ್ಲ. ಆ ಕಾರಣಕ್ಕೆ ಬಹಳಷ್ಟು ಸಂದರ್ಭದಲ್ಲಿ ಅವರು BJPಯ ಬಿ ಟೀಮ್ ಅಂತ ಅನ್ನಿಸುವುದಕ್ಕೆ ಪ್ರಾರಂಭ ಆಗ್ತಾ ಇತ್ತು. ಯಾಕೆಂದರೆ ಅವರು ಹಿಂದುತ್ವದ ಇನ್ನೊಂದು ಮುಖವನ್ನು ಧರಿಸಿ ಜನರ ನಡುವೆ ಓಡಾಡೋದಕ್ಕೆ ಪ್ರಾರಂಭ ಮಾಡಿದರು. ಸೊ ಬಹುಸಂಖ್ಯಾತ ರಾಜಕಾರಣ ಈ ದೇಶದಲ್ಲಿ ಏನಿದೆ, ಈ ಬಹುಸಂಖ್ಯಾತ ರಾಜಕಾರಣದ ಸ್ತಂಭಗಳಲ್ಲಿ ಕೇಜ್ರಿವಾಲ್ ಕೂಡ ಒಬ್ಬರಾಗಿದ್ದರು. ಈ ಬಹುಸಂಖ್ಯಾತ ರಾಜಕಾರಣ ಏನಿದೆ ಇದು ಬಲಪಂಥೀಯ ರಾಜಕಾರಣದ ಬಹಳ ಮುಖ್ಯವಾದ ಗುಣ. ಬಹುಸಂಖ್ಯಾತರನ್ನ ಅಪೀಸ್ ಮಾಡುವುದಕ್ಕಾಗಿ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡ್ತಾ ಹೋಗುವಂಥದ್ದು. ಈ ಕೆಲಸವನ್ನು ಸೂಕ್ಷ್ಮವಾಗಿ ಮಾಡೋದಕ್ಕೆ ಪ್ರಾರಂಭ ಮಾಡಿಸಿದ್ರು ಕೇಜ್ರಿವಾಲ್. ಆ ದೃಷ್ಟಿಯಿಂದ ಅವರ ತಾತ್ವಿಕ ನಿಲುವೆಯಲ್ಲೂ BJPಯ ತಾತ್ವಿಕ ನಿಲುವೆಯಲ್ಲೂ ಯಾವುದೇ ರೀತಿಯ ವ್ಯತ್ಯಾಸ ಇರಲಿಲ್ಲ. ಸೊ BJP ಜೈ ಶ್ರೀರಾಮ್ ಅಂದರೆ ಕೇಜ್ರಿವಾಲ್ ಜೈ ಹನುಮಾನ್ ಅನ್ನೋದಕ್ಕೆ ಪ್ರಾರಂಭಿಸಿದ್ರು. ಸೊ BJPಯ ಅಸ್ತ್ರದಿಂದನೇ BJPಯನ್ನು ಮಣಿಸಬಹುದು ಅಂದುಕೊಂಡವರು ಕೇಜ್ರಿವಾಲ್. ಆ ಕಾರಣಕ್ಕಾಗಿ ದೆಹಲಿಯಲ್ಲಿ ಪ್ರತಿಭಟನೆಗಳು, ಗಲಾಟೆಗಳು, ಸೊ ಅಲ್ಪಸಂಖ್ಯಾತರ ಮೇಲೆ ದಾಳಿ, ಯಾವ ಸಂದರ್ಭದಲ್ಲೂ ಕೇಜ್ರಿವಾಲ್ ಕಾಣಿಸ್ಕೊಳ್ಳೇ ಇಲ್ಲ. ಅವರು ಹನುಮಾನ್ ಚಾಲೀಸ ಹೇಳ್ತಾ ಕೂತ್ಕೊಂಡ್ರು. ಒಂದೆಡೆ ರಾಮ ಭಜನೆ ನಡೀತಿತ್ತು, ಇನ್ನೊಂದು ಕಡೆ ಹನುಮಾನ್ ಚಾಲೀಸ ನಡೀತಿತ್ತು. ಸೊ ನೋಡಿದ ತಕ್ಷಣ ಅನ್ನಿಸ್ತಾ ಇತ್ತು, ಅವರ ಇಡೀ ರಾಜಕಾರಣದ ಕೇಂದ್ರ ಬಿಂದು ಏನಿದೆ, ಆ ಕೇಂದ್ರ ಬಿಂದುವಿನ ತಾತ್ವಿಕತೆ ಏನಿದೆ ಅದು BJPಯ ತಾತ್ವಿಕತೆಯೇ ಆಗಿತ್ತು. ಅವರು BJPಯಿಂದ ಭಿನ್ನರಾಗಿರಲೇ ಇಲ್ಲ ಸೈದ್ಧಾಂತಿಕ ನಿಲುವಿನಲ್ಲಿ. ಆದರೆ ಅದನ್ನು ಬೇರೆ ರೂಪದಲ್ಲಿ ತಲುಪಿಸುವ ಯತ್ನವನ್ನು ಮಾಡಿದರು. ಇದು ಕೇಜ್ರಿವಾಲ್ ಅವರ ಈ ಒಂದು ದಶಕದ ಅವಧಿಯ ರಾಜಕಾರಣದಲ್ಲಿ ಈ ಬಗ್ಗೆ ವಿಶ್ಲೇಷಣೆ ನಡೆದಿಲ್ಲ. ಯಾಕಂದರೆ ಎರಡೇ ಬಹಳ ಪ್ರಮುಖವಾಗಿ ಚರ್ಚೆ ನಡೀತಾ ಇದ್ದದ್ದು ಶಿಕ್ಷಣ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ, ವಿದ್ಯುತ್ ಕ್ಷೇತ್ರದಲ್ಲಿ ಕೇಜ್ರಿವಾಲ್ ಏನನ್ನ ಮಾಡಿದ್ರು ಅನ್ನುವ ಚರ್ಚೆ ಮಾತ್ರ ನಡೀತಾ ಇತ್ತು. ಆ ಮೂಲಕ ಅವ್ರ ಬಗ್ಗೆ ಒಂದು ಎಪ್ರಿಸಿಯೇಷನ್ ಕೂಡ ಇತ್ತು. ಅದಕ್ಕೆ ಅವರು ಎಪ್ರಿಸಿಯೇಷನ್ ಅರ್ಹರು ಕೂಡ ಆಗಿದ್ದರು. ಯಾಕಂದರೆ ಅಂತಹ ಕೆಲಸ ನಡೀತು. ಆದರೆ ಯಾವಾಗ ಈ ಅಬಕಾರಿ ಹಗರಣ ಏನಿದೆ, ಅದು ಇನ್ನೂ ಪ್ರೂವ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದು ಬೇರೆ. ಅದು ಸಂಪೂರ್ಣವಾಗಿ ED ಮತ್ತು CBI ಈ ಪ್ರಕರಣವನ್ನು ಕೈ ಎತ್ತುಕೊಂಡು you see that ಒಟ್ಟಾರೆಯಾಗಿ ಕೇಜ್ರಿವಾಲ್ ಅವರ ಆ ಒಂದು ಗೋಪುರ ಇತ್ತು ನೋಡಿ, ಆ ಗೋಪುರವನ್ನು ಉರುಳಿಸುವ ಕೆಲಸವನ್ನು BJP start ಮಾಡಿತು. ಪ್ರತಿದಿನ ಒಬ್ಬರ ಬಗ್ಗೆ ಕಳ್ಳ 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 ಅಂತ ಹೇಳ್ತಾ ಇದ್ರೆ ಏನಾಗುತ್ತೆ? ಬಹಳ ಕಾಲದ ನಂತರ ನಿಜವೇನೋ ಅನಿಸುತ್ತೆ. ಅದಕ್ಕೆ ಪೂರಕವಾಗಿ ಸೆಂಟ್ರಲ್ ಏಜೆನ್ಸಿಗಳು ಕೆಲಸ ಮಾಡ್ತಿದ್ವು. ಸೊ ED ಮತ್ತು CBIಗಳು ಸಚಿವರಿನಿಂದ ಹಿಡಿದು ಯಾರ್ಯಾರ ಆಮ್ ಆದ್ಮಿ ಪಕ್ಷದವರು ಅವ್ರದ್ದು ಎತ್ತಾಕೊಂಡು ಹೋಗೋದು, ಜೈಲಿಗೆ ಹಾಕೋದು, ಎತ್ತಾಕೊಂಡು ಹೋಗೋದು, ಜೈಲಿಗೆ ಹಾಕೋದು. ಅವ್ರ ಪಾಪ ಹೋಗ್ಬಿಟ್ಟು ಏನಾದರೂ ಮಾಡಿ ಬೇಲ್ ತಗೊಂಡು ಹೊರಗೆ ಬರಬೇಕು ಅಂತ ಟ್ರೈ ಮಾಡೋದು ಮಾಡೋದು ಮಾಡೋದು. ಇದು ನಡೀತಾ ಇರುವ ಹಾಗೆ ಇಡೀ ಆಮ್ ಆದ್ಮಿ ಪಕ್ಷದ ಇಮೇಜ್ ನಾಶ ಆಯಿತು. ಮತ್ತು ಜನ ಈ ಒಂದು ಭ್ರಷ್ಟಾಚಾರ ಏನಿದೆ ಅಬಕಾರಿ ಅದರ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಂಡು, ಸೊ ಇದರಿಂದ ಆಗಿದ್ದು ಒಟ್ಟಾರೆ ಕೇಜ್ರಿವಾಲ್ ಅವರ ಇಮೇಜಿನ ನಾಶ. ಜನ ಕೇಜ್ರಿವಾಲ್ ಬಗ್ಗೆ ಏನು ಅಂದ್ಕೊಂಡಿದ್ರು ಅದು ಸುಳ್ಳು ಅಂತ ಜನರಿಗೆ ಅನ್ನಿಸುವ ಹಾಗೆ ಮಾಡಿದ್ದು. It's a very deep rooted politics of BJP. ಅವ್ರಿಗೆ ಗೊತ್ತಿತ್ತು ಅದನ್ನ. ಅವ್ರಿಗೆ ಎರಡು ಮೂರು ಕಾರಣ ಇತ್ತು. ಒಂದು, BJPಗಿದ್ದ ಭಯ ಅಂದರೆ ಕೇಜ್ರಿವಾಲ್ BJPಯ ಇನ್ನೊಂದು ಮುಖವಾಗಿ ಕಾಣೋದಕ್ಕೆ ಪ್ರಾರಂಭ ಮಾಡಿದ್ರು. ಆದ್ದರಿಂದ ಕೇಜ್ರಿವಾಲ್ ಕೈ ಹಾಕುವುದು BJPಯ ಮೂಲ ಮತದ ಬ್ಯಾಂಕಿಗೆ, ಅದು ವ್ಯತ್ಯಾಸನೇ ಇರಲಿಲ್ಲ. ಅದಕ್ಕಾಗಿ BJP especially Modi, Amit Shah ಭಾಳ ಇದಾಕ ಪ್ರಾರಂಭ ಆಗಿತ್ತು. ಇವರೇನಾದರೂ ಸೆಕ್ಯುಲರ್ ಆಗಿದ್ದರು, ಇನ್ನೊಂದಾಗಿದ್ದರು, ಸೆಕ್ಯುಲರ್ ಆಗಿ ಮಾತಾಡ್ತಿದ್ರು ಅಂದರೆ BJP ಹೆದರ್ತಾನೆ ಇರಲಿಲ್ಲ. ಯಾಕೆಂದರೆ ಅವರ ಬಹುಸಂಖ್ಯಾತ ಮತಗಳನ್ನು ಒಗ್ಗೂಡಿಸುವ ಪ್ರಕ್ರಿಯೆ ಇದೆಯಲ್ಲ, ಆ ಪ್ರಕ್ರಿಯೆಯನ್ನು ಸುಲಭವಾಗಿ ಮಾಡ್ಕೊಂಡು ಹೋಗ್ಬೋದು. ಆದರೆ BJPಯ ಮತದ ಬ್ಯಾಂಕಿಗೆ ಕೈ ಹಾಕುವುದು, ಅದೇ ಹಿಂದುತ್ವದ ಅಸ್ತ್ರವನ್ನು ಕೇಜ್ರಿವಾಲ್ ಬಳಸೋದು ಪ್ರಾರಂಭ ಮಾಡಿ, ಇದು BJPಗೆ ಭಯವನ್ನು ಉಂಟು ಮಾಡ್ತು. ನಮ್ಮ ಅಸ್ತ್ರವನ್ನು ತೆಗೆದುಕೊಂಡು ನಮ್ಮ ಮೇಲೆ ಪ್ರಯೋಗ ಮಾಡ್ತಾನೆ Kejriwal, we will have to finish. ಅವ್ರು ಹೆಚ್ಚು ಸೆಕ್ಯುಲರ್ ಆಗಿದ್ದರೆ, ಧರ್ಮನಿರಪೇಕ್ಷವಾಗಿ ಆಗಿದ್ದರೆ ಆಗ ಅವರು ಈ ಸ್ಥಿತಿಗೆ ತಲುಪ್ತಿರಲಿಲ್ಲ. ಅಥವಾ ಅದನ್ನು ಬಿಟ್ಬಿಡಿ, ಅವರು ಕೇವಲ you see that ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿದರೆ, ಅಭಿವೃದ್ಧಿ ಕೆಲಸದ ಮೇಲೆ ಕಾನ್ಸಂಟ್ರೇಟ್ ಮಾಡಿದರೆ ಕೇಜ್ರಿವಾಲ್ಗೆ ಈ ಸ್ಥಿತಿ ಬರ್ತಿರ್ಲಿಲ್ಲ. ಆದರೆ ಅವರು BJPಯ ಹಿಂದುತ್ವಕ್ಕೆ ಕೈ ಹಾಕಿದ್ರು.
ಅದು ಅವರಿಗೆ ಬಹುದೊಡ್ಡ ದುರಂತವಾಗಿ ಪರಿಣಮಿಸಿತು. ಹಾಗಿದ್ದರೆ ಒಟ್ಟಾರೆ ಇದರ ಪರಿಣಾಮ ಏನು ಅಂತ ನೋಡೋದಾದರೆ, ಈ ಇಂಡಿಯಾದ ರಾಜಕಾರಣದಲ್ಲಿ ಹೊಸ ರಾಜಕೀಯದ ಇನ್ನೊಂದು ಪ್ರಯೋಗ ವಿಫಲ ಆಯಿತು. ಹೀಗೆ ಹಲವು ಇಂಥ ಪ್ರಯೋಗಗಳು ಈ ದೇಶದಲ್ಲಿ ವಿಫಲ ಆಗಿವೆ. ಈಗ ಈ ಕೇಜ್ರಿವಾಲ್ ಮಾಡೆಲ್ ಅನ್ನಬಹುದಾದ್ದೇನಿದೆ ಅದನ್ನು ಕೂಡ ನಾಶಪಡಿಸಲಾಯಿತು. ಆ ಮೂಲಕ ಈ ದೇಶದ ಎರಡು ಪ್ರಮುಖ ರಾಜಕೀಯ ಪಕ್ಷಗಳೇನಿವೆ, ಕಾಂಗ್ರೆಸ್ ಆ್ಯಂಡ್ BJP, ಈ ಎರಡೂ ಪಕ್ಷಗಳು ತಮ್ಮ ರಾಜಕಾರಣವನ್ನು ಇನ್ನಷ್ಟು ಗಟ್ಟಿಗೊಳಿಸುವುದಕ್ಕೆ ಈ ಬೆಳವಣಿಗೆ ಕಾರಣ ಆಯಿತು. ಆದ್ದರಿಂದ ಕಳೆದ ದೆಹಲಿ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ BJP ಎರಡೂ ಕೂಡ ಪರಸ್ಪರ ವಿರೋಧಿಸುವ ಪಕ್ಷವಾದರೂ ಅವು ಎರಡೂ ಕೆಲಸ ಮಾಡಿದ್ದು ಕೇಜ್ರಿವಾಲ್ ಅವರನ್ನು ಮುಗಿಸೋದು. ಯಾಕೆಂದರೆ ಕೇಜ್ರಿವಾಲ್ ಅವರ ಮಾಡೆಲ್ ಏನಾದರೂ ಸಕ್ಸಸ್ ಆಗಿದರೆ ಅದು BJP ಕಾಂಗ್ರೆಸ್ಸಿಗೆ ಎರಡೂ ಅಪಾಯವನ್ನು ಉಂಟು ಮಾಡ್ತಾ ಇತ್ತು. ಯಾಕೆಂದರೆ ದೆಹಲಿಯಿಂದ ಪಂಜಾಬ್ಗೆ you see that Aam Aadmi ಪಕ್ಷ ಹೋಗಿತ್ತು. ದೇಶದ ಹಲವು ರಾಜ್ಯಗಳಲ್ಲಿ ಆಮ್ ಆದ್ಮಿ ಪಕ್ಷ ತನ್ನ ಹೆಜ್ಜೆ ಗುರುತುಗಳನ್ನು ಮೂಡಿಸುವ ಯತ್ನವನ್ನು ಮಾಡ್ತಾ ಇತ್ತು. ಇದು ಈ ಎರಡೂ ರಾಜಕೀಯ ಪಕ್ಷಗಳ ಭಯಕ್ಕೆ, ಆತಂಕಕ್ಕೆ ಕಾರಣವಾಗಿತ್ತು. ಆದ್ದರಿಂದ ಎರಡೂ ಪಕ್ಷಗಳ ಮೇನ ಗುರಿ ಏನಿತ್ತು ಅದು ಕೇಜ್ರಿವಾಲ್ ಅವರನ್ನ ರಾಜಕೀಯವಾಗಿ ಮುಗಿಸೋದು. ಆ ಮೂಲಕ ಹೊಸ ರಾಜಕೀಯ ಪ್ರಯೋಗ ಅವರೇನು ಪ್ರಾರಂಭ ಮಾಡಿಸಿದ್ದಾರೆ, ಅಭಿವೃದ್ಧಿ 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 ಮೂಲದ ರಾಜಕಾರಣ ಏನಿದೆ ಅದನ್ನು ಫಿನಿಶ್ ಮಾಡಬೇಕಾಗಿತ್ತು. ಯಾಕಂದರೆ ಅಭಿವೃದ್ಧಿ ಮೂಲದ ರಾಜಕಾರಣವನ್ನು ಮಾಡೋದಕ್ಕೆ ಕಾಂಗ್ರೆಸ್ BJP ಎರಡೂ ಕೂಡ ಸಿದ್ಧ ಇರಲಿಲ್ಲ. ಅವು ಎರಡಕ್ಕೂ ಅದು ಬೇಕಾಗಿರಲಿಲ್ಲ. ಅವರ ಬಹಳ ಸ್ಪಷ್ಟವಾಗಿ ಅವ್ರ ನಡುವೆ ಒಂದಿದೆ. ಒಂದು, BJP ಬಹುಸಂಖ್ಯಾತ ರಾಜಕಾರಣವನ್ನು ಮಾಡ್ತಾ ಅಧಿಕಾರದ ಗದ್ದುಗೆಯನ್ನು ಏರಿದರೆ, ಕಾಂಗ್ರೆಸ್ ತಾನು ಸೆಕ್ಯುಲರ್ ಅಂತ ಹೇಳ್ತಾ ಅಭಿವೃದ್ಧಿ ವಿಚಾರವನ್ನು ಪಕ್ಕಕ್ಕೆ ಇಟ್ಟು ಹಿಂದುತ್ವದ ವಿರೋಧಿ ತಾನು ಅಂತ ಹೇಳ್ತಾ ರಾಜಕಾರಣ ಮಾಡ್ತಾ ಬಂದಿದ್ದು. ಸೊ ಇವೆರಡೂ ರಾಜಕೀಯ ಪಕ್ಷಗಳಿಗೆ ಅವರ ವಿಕೆಟ್ ಯಾವುದು ಅನ್ನೋದು ಭಾಳ ಸ್ಪಷ್ಟವಾಗ್ಬೋದು. ಆದರೆ ಇನ್ನೊಂದು ಪ್ರಯೋಗ ಯಶಸ್ವಿ ಆದರೆ ಅದು ಅವರಿಗೆ ಅಪಾಯಕಾರಿ ಅಂತ ಅನಿಸಿ, ಆ ಕಾರಣಕ್ಕಾಗಿ ಎರಡೂ ಸೇರಿ BJP ಮತ್ತು ಕಾಂಗ್ರೆಸ್ ಆಮ್ ಆದ್ಮಿ ಪಕ್ಷವನ್ನು ದೆಹಲಿಯಲ್ಲಿ ಮುಗಿಸಿದರು. ಹಾಗಿದ್ದರೆ ಇದರ ಪರಿಣಾಮ ಏನಾಗುತ್ತೆ ಈಗಲೇ ಹೇಳೋದು ಕಷ್ಟ. ಇಂಥ ಹೊಸ ಪ್ರಯೋಗಗಳು ಸಾಮಾಜಿಕ ಬದುಕಿನಲ್ಲಿ ನಡೀತಾ ಇರ್ತವೆ. ಆದರೆ ತಕ್ಷಣ ಇಂಥ ಒಂದು ಹೊಸ ಪ್ರಯೋಗ ಈ ದೇಶದ ರಾಜಕಾರಣದಲ್ಲಿ ಬರುತ್ತೆ ಅಂತ ನನಗೆ ಅನ್ಸಲ್ಲ. ಸೊ ಅಭಿವೃದ್ಧಿ ಪೂರಕವಾದ ಅಭಿವೃದ್ಧಿಯ ಬಗ್ಗೆ ಮಾತನಾಡುವ ರಾಜಕಾರಣ ಹುಸಿ, ಈಗೇನಿದ್ರು ಹುಸಿ ಅಭಿವೃದ್ಧಿಯ ಕನಸುಗಳನ್ನ ತುಂಬೋದು, ಬುಲೆಟ್ ಟ್ರೈನ್ ಅನ್ನೋದು, ಇಲ್ಲೆಲ್ಲೋ ಹಾರ್ತೀವಿ ಅನ್ನೋದು, ಸೊ ಮಂಗಳ ಗ್ರಹದ ಮೇಲೆ ಹೋಗ್ಬಿಟ್ಟು ಮನೆ ಕಟ್ಟಲಿ ನಿಮಗೆ ಮನೆ ಕೊಡ್ತೀವಿ ಅನ್ನೋದು, ಇದ್ರ ಕಾಲೋನಿ ಮಾಡ್ತೀವಿ ಚಂದ್ರಗ್ರಹವನ ಅನ್ನೋದು, ಈ ರೀತಿ ಸುಳ್ಳುಗಳನ್ನು ಹೇಳ್ತಾ ಹೋಗೋದು. ಸ್ವಚ್ಛ ಭಾರತ ಅನ್ನೋದು ಹೊಲಸು ಹಂಗೆ ಇರುತ್ತೆ ಅಲ್ವಾ? ಸ್ವಚ್ಛ ಭಾರತ ಸ್ವಚ್ಛ ಆಗೋದೇ ಇಲ್ಲ. ಮೇಡ್ ಇನ್ ಇಂಡಿಯಾ ಅನ್ನೋದು ಎಲ್ಲ ವಿದೇಶದಿಂದ ತಂದ್ಬಿಟ್ಟು ಹಣೆಪಟ್ಟಿ ಹಾಕಿ ಇಂಥ ಎಲ್ಲ ಕೆಲಸಗಳು ನಡೀತಾ ಇವೆ. ಸುಳ್ಳುಗಳದ್ದು ಅಂತ ಭ್ರಮೆ ಮತ್ತು ಸುಳ್ಳುಗಳು ಇರುತ್ತವಲ್ಲ, ಭ್ರಮೆ ಮತ್ತು ಸುಳ್ಳುಗಳು ಹೆಚ್ಚು ಎಫೆಕ್ಟಿವ್ ಆಗಿ ಕಾಣ್ತವೆ. ಆದರೆ ಈ ಭ್ರಮೆ ಮತ್ತು ಸುಳ್ಳುಗಳ ಎದುರು ಈ ಅಭಿವೃದ್ಧಿಶೀಲ ರಾಜಕಾರಣ ಬಂದರೆ ಆವಾಗ ಭ್ರಮೆ ಮತ್ತು ಸುಳ್ಳುಗಳು ಹೆದರಕ್ಕೆ ಪ್ರಾರಂಭ ಆಗುತ್ತೆ. ಈಗ ಆದದ್ದು ಅದೇ. ಸೊ ಈಗ ದೆಹಲಿಗೆ ಇವತ್ತು ಹೊಸ ಮುಖ್ಯಮಂತ್ರಿ ಬರ್ತಿದ್ದಾರೆ. ಸೊ let us C, ಮಹಿಳಾ ಮುಖ್ಯಮಂತ್ರಿ. ಆದರೆ ಇದೆಲ್ಲದರ ನಡುವೆ ಏನು ಗೊತ್ತಾ, BJP ಅದು ಇನ್ನೊಂದು ವಿಶ್ಲೇಷಣೆ ನಾನು ಮಾತಾಡ್ತೀನಿ. ಸೊ ಅದೇನು ಅಂದರೆ, ಬಹುತೇಕ ಈಗ ಒಂದು 13 ರಾಜ್ಯಗಳಲ್ಲಿ BJP ಮುಖ್ಯಮಂತ್ರಿಗಳಿದ್ದಾರೆ ಈ ದೇಶದಲ್ಲಿ. ಎಲ್ಲರನ್ನೂ ಕೂಡ ಬೋರ್ಡಿಗಿಲ್ಲದ, ಪ್ರಬಲರಲ್ಲದ ದುರ್ಬಲ ವ್ಯಕ್ತಿಗಳನ್ನೇ ಮುಖ್ಯಮಂತ್ರಿಯನ್ನಾಗಿ ಮೋದಿ, ಅಮಿತ್ ಶಾ ಮಾಡಿದ್ದಾರೆ. ಸ್ವಂತ ವ್ಯಕ್ತಿತ್ವ ಇರುವ ಪ್ರಬಲವಾದ ವ್ಯಕ್ತಿಯನ್ನು ಮುಖ್ಯಮಂತ್ರಿ ಮಾಡಿಬಿಟ್ರೆ ತಮ್ಮನ್ನು ಚಾಲೆಂಜ್ ಮಾಡ್ಬೋದು ಅನ್ನೋ ಕಾರಣಕ್ಕಾಗಿ ದುರ್ಬಲರು, ಕೇಳೋದಕ್ಕೆ ಯಾರೂ ಇಲ್ದಿರೋರು, ಜಾತಿ ಬೆಂಬಲ ಜಾಸ್ತಿ ಇಲ್ದಿರೋರು ಅಂಥದನ್ನೇ ಸೆಲೆಕ್ಟ್ ಮಾಡಿ ಮಾಡಿ ಮುಖ್ಯಮಂತ್ರಿ ಮಾಡಿ ಅವ್ರನ್ನ ತಮ್ಮ ಕೈಗೊಂಬೆಯಾಗಿ ಆಡಿಸುವ ಕೆಲಸ ಮಾಡ್ತಾರೆ. Let's wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಸಹಾಯ ಸದಾ ಇರಲಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.